ಅಗ್ನಿಶಾಮಕ ಹಾಗೂ ತುರ್ತು ಸೇವೆಗಳ ಇಲಾಖೆಯಲ್ಲಿ ಮೂವತ್ತೈದು ವರ್ಷಗಳ ಕಾಲ ಸಾರ್ಥಕ ಸೇವೆ ಸಲ್ಲಿಸಿ ಸೇವೆಯಿಂದ ನಿವೃತ್ತರಾದ ಕೆ.ಆರ್.ಪೇಟೆ ಅಗ್ನಿಶಾಮಕ ಠಾಣೆಯ ಸಹಾಯಕ ಠಾಣಾಧಿಕಾರಿ ಚಂದ್ರಶೇಖರ್ ಅವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡಲಾಯಿತು. ಕೃಷ್ಣರಾಜಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ ಅಗ್ನಿಶಾಮಕ ಠಾಣಾಧಿಕಾರಿ ಚಂದ್ರಶೇಖರ್ ಅವರನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿ, ಕಳೆದ ಮೂರುವರೆ ವರ್ಷಗಳಿಂದ ಕೆ.ಆರ್.ಪೇಟೆ ತಾಲೂಕಿನ ಅಗ್ನಿಶಾಮಕ ಠಾಣೆಯಲ್ಲಿ ಠಾಣಾಧಿಕಾರಿಗಳಾಗಿ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುತ್ತಾ ಅಗ್ನಿ ಅವಘಡಗಳು, ಕೆರೆಗಳಲ್ಲಿ ಮುಳುಗಿದ್ದ ಮೃತದೇಹಗಳು, ಹುಲ್ಲಿನ ಬಣವೆಗಳಿಗೆ ಬಿದ್ದ ಬೆಂಕಿ ನಂದಿಸುವುದು, ಬಾವಿಗಳು ಹಾಗೂ ಗುಂಡಿಗಳಲ್ಲಿ ಬಿದ್ದ ದನ ಕರುಗಳನ್ನು ರಕ್ಷಿಸುವ ದಿಕ್ಕಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ತಾಲೂಕಿನ ಜನರ ಪ್ರೀತಿ, ವಿಶ್ವಾಸ ಹಾಗೂ ಅಭಿಮಾನಕ್ಕೆ ಭಾಜನರಾಗಿದ್ದ ಚಂದ್ರಶೇಖರ್ ಅವರು ಸೇವೆ ಎಂಬ ಪದಕ್ಕೆ ಸಾರ್ಥಕತೆಯನ್ನು ತಂದು ಕೊಡುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸಿ ತಾಲೂಕಿನಾದ್ಯಂತ ಚಂದ್ರಣ್ಣ ಎಂದೇ ಜನಪ್ರಿಯರಾಗಿದ್ದರು. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲವೂ ತಾಲೂಕಿನಾದ್ಯಂತ ಯಾವುದೇ ಒಂದು ಅಗ್ನಿ ಅವಘಡ ಸಂಭವಿಸಿದರೆ ಕರೆ ಬಂದ ಕೂಡಲೇ ಕಾರ್ಯಪ್ರವೃತ್ತರಾಗಿ ತಮ್ಮ ಜೀವದ ಹಂಗು ತೊರೆದು ತಮ್ಮ ತಂಡದೊಂದಿಗೆ ಬದ್ಧತೆಯಿಂದ ಕೆಲಸ ಮಾಡಿ ಅಗ್ನಿಯನ್ನು ನಂದಿಸಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಯನ್ನು ಸಂರಕ್ಷಣೆ ಮಾಡಿ ತಾಲೂಕಿನ ಜನಮಾನಸದಲ್ಲಿ ಶಾಶ್ವತ ಹೆಸರು ಗಳಿಸಿರುವ ಚಂದ್ರಶೇಖರ್ ಅವರಂಥ ಅಧಿಕಾರಿಗಳು ಇಂದಿನ ಸಮಾಜಕ್ಕೆ ಅಗತ್ಯವಾಗಿ ಬೇಕಾಗಿದ್ದಾರೆ ಎಂದು ನೀಲಕಂಠ ಅಭಿಮಾನದಿಂದ ಹೇಳಿದರು. ವಿಶ್ರಾಂತ ಅಗ್ನಿಶಾಮಕ ಅಧಿಕಾರಿ ಕ್ಯಾಪ್ಟನ್ ಗೋಪಿನಾಥ್, ಕರ್ನಾಟಕ ರಕ್ಷಣಾ ವೇದಿಕೆಯ ಮಂಡ್ಯ ಜಿಲ್ಲಾಧ್ಯಕ್ಷ ಹೊನ್ನೇನಹಳ್ಳಿ ವೇಣು, ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ ಸೋಮಶೇಖರ್, ಪುನೀತ್ ಯುವ ಸಾಮ್ರಾಜ್ಯ ಅಭಿಮಾನಿ ಬಳಗ ಹಾಗೂ ಸೇವಾ ಸಂಸ್ಥೆಯ ಅಧ್ಯಕ್ಷ ಕೆಎಲ್ ಮಹೇಶ್, ಬಾಳೆಕೆರೆ ಪುನೀತ್, ಪತ್ರಕರ್ತರಾದ ಹರಿಚರಣ ತಿಲಕ್, ಬಾಳೆಕೆರೆ ಮಂಜುನಾಥ್, ಸೈಯದ್ ಖಲೀಲ್, ಅಪ್ಪನಹಳ್ಳಿ ಅರುಣ್ ಕುಮಾರ್, ಕಮ್ಮನಹಳ್ಳಿ ಮಂಜುನಾಥ್, ಹೊಸಹೊಳಲು ರಘು, ನಂದಿ ಮೆಡಿಕಲ್ಸ್ನ ಮಾಲೀಕರಾದ ಪುನೀತ್ ಸೇರಿದಂತೆ ನೂರಾರು ಜನರು ಚಂದ್ರಶೇಖರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಕೃಷ್ಣರಾಜಪೇಟೆ ತಾಲೂಕಿನ ಅಗ್ನಿಶಾಮಕ ಮತ್ತು ತುರ್ತು ಸೇವಾ ಇಲಾಖೆಯಲ್ಲಿ ಕಳೆದ ಎರಡು ವರ್ಷಗಳಿಂದ, ಕಳೆದ ಮೂರು ವರ್ಷಗಳಿಂದ ನಮ್ಮ ಚಂದ್ರಶೇಖರ್ ಅವರು ಬಹಳ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ತುರ್ತು ಸೇವಾ ಇಲಾಖೆಯಲ್ಲಿ ಕೆಲಸವನ್ನು ಮಾಡಿ ನಮ್ಮ ತಾಲೂಕಿನಲ್ಲಿ ಒಳ್ಳೆ ಹೆಸರನ್ನ ಗಳಿಸಿದ್ದಾರೆ. ಹಾಗೆ ಇವತ್ತು ನಾವು ಸಮಾಜದಲ್ಲಿ ಹಲವಾರು ಇಲಾಖೆಗಳಿದ್ದಾವೆ. ಎಲ್ಲ ಇಲಾಖೆಗಳಲ್ಲಿ ನಾವು ಭ್ರಷ್ಟಾಚಾರ, ಲಂಚಾವತಾರವನ್ನ ನೋಡ್ತಾ ಇದ್ವಿ. ಆದ್ರೆ ಒಂದೇ ಒಂದು ರೂಪಾಯಿ ಭ್ರಷ್ಟಾಚಾರ ಇಲ್ಲದೆ ಇರತಕ್ಕಂಥ ಪ್ರಾಮಾಣಿಕವಾದ ಇಲಾಖೆ ಅಂತ ಹೇಳಿದ್ರೆ ಅದು ಅಗ್ನಿಶಾಮಕ ಇಲಾಖೆ. ಯಾಕೆಂದ್ರೆ ಹಲವಾರು ಸಂದರ್ಭಗಳಲ್ಲಿ ನಾವು ನೋಡಿದ್ದೇವೆ, ಅಮೂಲ್ಯವಾದ ಆಸ್ತಿಪಾಸ್ತಿಯನ್ನ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಪ್ರಾಣವನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಅಗ್ನಿಶಾಮಕ ಇಲಾಖೆನಲ್ಲಿ ಠಾಣಾಧಿಕಾರಿಗಳಾಗಿ ಚಂದ್ರಶೇಖರ್ ಅವರು ಕೆಲಸ ಮಾಡಿ ಒಂದು ಒಳ್ಳೆಯ ಹೆಸರನ್ನ ಪಡೆದು, ಅವರು ಹಣಕ್ಕೆ ಆಸೆ ಪಟ್ಟಿಲ್ಲ, ಆಸ್ತಿಗೆ ಆಸೆ ಪಟ್ಟಿಲ್ಲ. ಏನು ಅವರು ಸರ್ಕಾರದ ಕೆಲಸ ದೇವರ ಕೆಲಸ, ಬಡ ಜನರ ಸೇವೆ ದೇವರ ಸೇವೆ ಅನ್ನುವಂತಹ ತತ್ವ ಸಿದ್ಧಾಂತವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬಹಳ ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸಿ ಇವತ್ತು ಸಾರ್ಥಕ ಸೇವೆಯಿಂದ ನಿವೃತ್ತರಾಗ್ತಾ ಇದ್ದಾರೆ. ಮಾನ್ಯ ಚಂದ್ರಶೇಖರ್ ಅವರು ನೀಡಿರುವಂತಹ ನಮ್ಮ ತಾಲೂಕಿಗೆ ಅಮೂಲ್ಯವಾದ ಸೇವೆ, ಅದು ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ ಪ್ರಾಮಾಣಿಕ ಸೇವೆಯನ್ನ ಸಲ್ಲಿಸಿ ಅವರು ಸಂತೋಷದಿಂದ ಸೇವಾ ನಿವೃತ್ತರಾಗ್ತಾ ಇದ್ದಾರೆ. ದಯಾಮಯನಾದ ಭಗವಂತ ಅವರಿಗೆ ಒಳ್ಳೆ ಆರೋಗ್ಯವನ್ನ ಕೊಡ್ಲಿ, ನೆಮ್ಮದಿಯನ್ನ ಕೊಡ್ಲಿ, ಅವರ ಕುಟುಂಬಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೃಷ್ಣರಾಜಪೇಟೆ ತಾಲೂಕಿನ ಎಲ್ಲ ಸಾರ್ವಜನಿಕರ ಪರವಾಗಿ, ಸಂಘ ಸಂಸ್ಥೆಗಳ ಪರವಾಗಿ, ಹಾಗೆ ನಮ್ಮ ಪತ್ರಕರ್ತ ಸನ್ಮಿತ್ರರ ಪರವಾಗಿ ವಿನಂತಿಯನ್ನ ಮಾಡಿ ಅವರಿಗೆ ಶುಭವನ್ನ ಹಾರೈಸಿ ಅವರ ಸಾರ್ಥಕ ಸೇವೆಗೆ ನಾವು ಏನ್ ಮಾಡಿದ್ರು ಕೂಡ ಕಡಿಮೆನೆ. ಯಾಕೆಂದ್ರೆ ಅಂತ ಒಳ್ಳೆ ಸೇವೆ ನಮ್ಮ ತಾಲೂಕಿನ ಜನರಿಗೆ ಸಿಕ್ಕಿದೆ. ಚಂದ್ರಣ್ಣ ಅವ್ರಿಗೆ ನಿವೃತ್ತ ಜೀವನ ಶುಭಕರವಾಗಿರ್ಲಿ. ಅವರ ಸೇವೆ ಅವ್ರ ಕೆಲಸದಿಂದ
ಪತ್ರಕರ್ತರ ಸಂಘ, ಮಾಧ್ಯಮ, ದೃಶ್ಯ ಮಾಧ್ಯಮ ಎರಡರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ನೀಲಕಂಠನವರು ಬಹಳ ಪ್ರೀತಿಯಿಂದ ಆತ್ಮೀಯತೆಯಾಗಿ ಮೂರುವರೆ ವರ್ಷಗಳಿಂದ ನಾವು ಯಾವುದೇ ಒಂದು ಫಂಕ್ಷನ್ ಮಾಡಲಿ, ನಾವೇನೇ ಹೇಳಲಿ, ಎಲ್ಲರನ್ನೂ ಕರ್ಕೊಂಡು ಸಲೀಸಾಗಿ ನಮ್ಮ ಹತ್ರ ನಮ್ಮ ಈ ದೊಡ್ಡಸ್ತಿಗೇನಲ್ಲ, ನಮ್ಮ ಒಂದು ಇದಕ್ಕೆ ಪ್ರೀತಿ, ನಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವಾಗ ಕರೆದ್ರು ಬರ್ತಾರೆ.
ಏ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ.
ಅದಕ್ಕಾಗಿ ನಾವು ಈ ಕೆ ಆರ್ ಪೇಟೆ ತಾಲೂಕಿನ ಪತ್ರಕರ್ತರ ಎಲ್ಲ ದೃಶ್ಯ ಮಾಧ್ಯಮ ಮಾಧ್ಯಮದವರಿಗೆಲ್ಲರಿಗೂ ನಮ್ಮ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ತುರ್ತು ಸೇವೆಗಳು ಸೇವೆಗಳು ಮತ್ತು ಕೆ ಆರ್ ಪೇಟೆ ಅಗ್ನಿಶಾಮಕ ಠಾಣೆ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ನಿಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದ ವಂದನೆಗಳು.
ತಾಲೂಕು ಪಂಚಾಯತಿ ಕ್ವಾರ್ಟರ್ಸ್ ಇದ್ದಂತ ಜಾಗ. ಇಲ್ಲಿ ನಮ್ಮ ಸ್ನೇಹಿತರು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು ವಿಜಯಲಕ್ಷ್ಮಿ ರಾಜಶೇಖರ್ ಅಂತ, ಗುರುರಾಜ್ ಅವರು ಠಾಣಾಧಿಕಾರಿ, ಹಾಗೆ ಗೋಪಿನಾಥ್ ಸರ್ ಇದ್ರು, ಮತ್ತೆ ಇನ್ನೊಬ್ರು ನಮ್ಮ ಮೈಸೂರಲ್ಲಿ ಅಧಿಕಾರಿಗಳಾಗಿದ್ರು ಗುರ್ಲಿಂದ ಇದ್ದವರು ಅವರು ಅಗ್ನಿಶಾಮಕ ಠಾಣೆಗೆ ಎಲ್ಲಂದ್ರಲ್ಲಿ ಜಾಗ ಕೊಟ್ಟರು ಆಗೋದಿಲ್ಲ. ಯಾಕೆಂದ್ರೆ ಎಮರ್ಜೆನ್ಸಿ ಕಾಲ್ಗೆ ನಾವು ಅಟೆಂಡ್ ಮಾಡ್ಬೇಕಾದ್ರೆ ಒಳ್ಳೆ ಜಾಗ ಬೇಕು ಅನ್ನುವಂತ ಮನವಿಯನ್ನ ಮಾಡಿದ್ರು. ಆಗ ನಾವು ತಾಲೂಕ್ ಪಂಚಾಯತಿ ಅಧ್ಯಕ್ಷ ಮನವೊಲಿಸಿ ಏನು ಇಲ್ಲಿ ಇದ್ದಂತ ಮೂರು ಕ್ವಾರ್ಟರ್ಸ್ಗಳನ್ನ ಒಡೆಸಾಕಿ ಅಗ್ನಿಶಾಮಕ ಠಾಣೆಗೆ ಸುಸಜ್ಜಿತವಾದಂತ ಸ್ಥಳಾವಕಾಶವನ್ನ ಮಾಡಿಕೊಟ್ವಿ. ಯಾಕೆಂದ್ರೆ ನಮ್ಮ ಅಗ್ನಿಶಾಮಕ ಠಾಣೆ ಜೊತೆ ನಮ್ಗಿದ್ದಂತ ಒಡನಾಟ, ಹಾಗಾಗಿ ನಾವು ಕೂಡ ಮನವಿ ಮಾಡೋದಕ್ಕೆ ತಾಲೂಕ್ ಪಂಚಾಯತಿಯವರು ಕೂಡ ಒಪ್ಕೊಂಡು ಅವತ್ತು ಶಾಸಕರಾಗಿದ್ದವರು ಮಾನ್ಯ ಕೆ ಪಿ ಚಂದ್ರಶೇಖರ್ ಅವರು, ಅವರು ಕೂಡ ಸಹಕಾರವನ್ನು ನೀಡಿದ್ರು. ನಂತರ ನಾರಾಯಣಗೌಡರು ಕೂಡ ಶಾಸಕರಾಗಿ ಸಚಿವರಾಗಿ ಅಗ್ನಿಶಾಮಕ ಇಲಾಖೆಯ ಎಲ್ಲ ಕೆಲಸಗಳಿಗೆ ಪ್ರಾಮಾಣಿಕವಾದ ಸಹಕಾರವನ್ನು ನೀಡಿದ್ದಾರೆ. ಮತ್ತೆ ಇಲ್ಲಿ ಎಲ್ಲ ಕರ್ತವ್ಯ ನಿರ್ವ ನಿರ್ವಹಿಸಿದಂತ ಅಧಿಕಾರಿಗಳೆಲ್ಲರೂ ಕೂಡ ಒಬ್ಬರಿಗಿಂತ ಒಬ್ಬರು ಶ್ರೇಷ್ಠ ವ್ಯಕ್ತಿಗಳು, ಬೆಲೆ ಕಟ್ಟಲಾಗದ ಮಾಣಿಕ್ಯಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಚಂದ್ರಣ್ಣವರ ಹೆಚ್ಚು ಅಂದ್ರೆ ಚಂದ್ರಣ್ಣವರಿಗಿಂತ ಗೋಪಿನಾಥ್ ಅವರು ಇನ್ನೊಂದು ಕೈ ಹೆಚ್ಚು. ನಮ್ಮ ಗುರುರಾಜ್ ಸರ್ ಅವರೀಗ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿಗಳಾಗಿದ್ದಾರೆ. ಹಾಗಾಗಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಕೂಡ ಪುಟವಿಟ್ಟ ಚಿನ್ನ, ಒಬ್ಬರಿಗಿಂತ ಒಬ್ರು ಮಾಣಿಕ್ಯಗಳು ಅಂತ ನಾನು ಬಹಳ ಅಭಿಮಾನದಿಂದ ಹೇಳ್ತೀನಿ. ನಮಸ್ಕಾರ. ಅವರ ಸಮಾಜಮುಖಿ ಚಟುವಟಿಕೆಗಳು ಇನ್ನು ಮುಂದೆ ನಿರಂತರವಾಗಿರ್ತವೆ. ದಯಮಾಡಿ ಬಿಡುವಾದಾಗ ನಮ್ಮ ಕೆ ಆರ್ ಪೇಟೆಗೆ ಬನ್ನಿ, ನಮ್ ಜೊತೆ ಒಂದೆರಡು ದಿನ ಇರಿ, ನಗನಗ್ತಾ ಸಂತೋಷದಿಂದ ನಿವೃತ್ತ ಜೀವನವನ್ನ ಕಳೆಯಿರಿ ಅಂತ ಅವರಿಗೆ ಶುಭವನ್ನ ಹಾರೈಸಿ ನಿಮ್ಗೆಲ್ಲ ಒಂದ್ಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. Chandranna, all the best.
ನಮ್ಮ ಇವರು
ನಮ್ಮ ಹಳೆ ಸಾಹೇಬರು ಇದ್ದಾರೆ ಇಲ್ಲೇನೆ.
ಅದೇ ಹೇಳಿದೆ ನಾನು. ನಮ್ಮ ಮೈಸೂರು ಡೆಲ್ಲಿಯಿಂದ ಕಡ್ಕೋಳದಲ್ಲಿ ಒಂದು ಸೈಟ್ ನೋಡೋಕ್ಕೆ ಎನ್ ಡಿ ಆರ್ ಎಫ್ ನವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಡೈರೆಕ್ಟರ್ ಸಹ ಬರ್ತಾ ಇದ್ದಾರೆ. ಹಾಗಾಗಿ ಬೇರೆ ಠಾಣೆಗಳಿಂದ ಸಿಬ್ಬಂದಿಯವರು ಬರೋಕ್ಕಾಗಿಲ್ಲ. ಅದ್ರ ಜೊತೆಗೆ ಮಂಡ್ಯ ಠಾಣೆಯಲ್ಲಿ ಯಾವ್ದಾದ್ರು ಮಂಡ್ಯ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಠಾಣೆಗೆ ಅವರು ಡೈರೆಕ್ಟರ್ ಪೊಲೀಸ್ ಮಹಾನಿರ್ದೇಶಕರು ಬಂದು ವಿಸಿಟ್ ಮಾಡೋದ್ರಿಂದ ಸಿಬ್ಬಂದಿ ವರ್ಗದವ್ರು ಯಾರೂ ಬಂದಿಲ್ಲ. ಅದು ನಮಗೆ ತುಂಬಾ ಬಹಳ ಬೇಸರ ಆಗ್ತಾ ಇದೆ. ನಮ್ಮ ಅಧಿಕಾರಿಗಳೆಲ್ಲ ಬರ್ತೀವಿ ಅಂತ ಹೇಳಿದ್ರು, ಎಲ್ಲರೂ ಬರ್ತಾರೆ, ಅದು ಬರ್ತಾರೆ, ನಿಧಾನ ಆಗುತ್ತೆ, ಸಮಯ ಲೇಟ್ ಆಗುತ್ತೆ, ಎಲ್ಲರೂ ಬಂದು ಸೇರ್ತಾರೆ. ಆದ್ರೆ ನೀವು ನಮ್ಮ ಮಾತಿಗೆ ಹೋಗ್ಬಿಟ್ಟು ಬಂದು ತಲುಪಿದ್ದಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you very much.
ನಿವೃತ್ತರಾದ ಎನ್ ಆರ್ ಚಂದ್ರಶೇಖರ್ ಅವರಿಗೆ ಅವರ ನಿವೃತ್ತಿ ಜೀವನ ಸುಖಮಯವಾಗಿ ಆರೋಗ್ಯಕರವಾಗಿರಲಿ ಅಂತ ತಾಯಿ ಚಾಮುಂಡೇಶ್ವರಿ ಬೇಡ್ಕೊಂತ, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮ ಪತ್ರಕರ್ತರ ಸಂಘದ Neelkanth ಸಾಹೇಬರು ಮತ್ತು ಅವರ ಇತರ ಸಿಬ್ಬಂದಿಗಳಿಗೂ ಸ್ವಾಗತವನ್ನು ಕೋರ್ತಾ ನನಗೆ ಮಾತಾಡ.
Neelakantha, Khaleel Khaleel Khaleel.